ದೇಶದ ಕಾನೂನಿಗೆ ಇವತ್ತು ದೇ- ದೇಶದ ಯಾವುದೇ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಕಾನೂನನ್ನ ಗೌರವಿಸ್ಬೇಕಾಗತ್ತೆ, ಕಾನೂನನ್ನ ಪಾಲನೆ ಮಾಡಬೇಕಾಗತ್ತೆ. ಇವತ್ತೇನು ರಾಜ್ಯಪಾಲರ ಎಂದು ಏನು ಕಳಿಸಿರ್ತಕ್ಕಂಥದ್ದನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಕೇಸು ವಜಾ ಆಗಿರ್ತಕ್ಕಂಥದ್ದು ಮತ್ತು ಇವತ್ತು ನ್ಯಾಯಾಲಯಕ್ಕೆ ಇವತ್ತು ಜಯ ಆಗಿದೆ ಮತ್ತು ರಾಜ್ಯಪಾಲರು ಕಳಿಸಿರ್ತಕ್ಕಂಥ ಒಂದು ನಿರ್ಣಯವನ್ನ ಇವತ್ತು ಕೋರ್ಟ್ ಎತ್ತಿ ಹಿಡಿತಕ್ಕಂಥದ್ದು ಮತ್ತು ಅದು ಕಾನೂನಾತ್ಮಕವಾಗಿರ್ತಕ್ಕಂಥ ಮತ್ತು ಕಾನೂನು ಎಲ್ಲರಿಗೂ ಒಂದೇ. ಈ ದೇಶದ ಕಾನೂನಿಗೆ ಎಲ್ಲರೂ ಕೂಡ ನಾವು ತಲೆ ಬಾಗ್ಬೇಕಾಗುತ್ತೆ. ಇವತ್ತು ಅದೇ ರೀತಿ ಕೂಡ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಕಾನೂನನ್ನ ಅವರು ಗೌರವಿಸ್ಬೇಕನ್ನುವಂತ ವಿನಂತಿ ಮಾಡ್ತಾರೆ. ಯಾರೇ ಆದ್ರೂ ಕೂಡ ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ಈಗ ನ್ಯಾಯಾಲಯ ಒಂದು ಎತ್ತಿಡಿದ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಾಗ ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳ ತಲೆ ಬಾಗ್ಬೇಕು, ಅದಕ್ಕೆ ಹಠ ಹಿಡ್ಕೊಂಡು ಕೊಂಡಿರ್ಬಾರ್ದು. ಇವತ್ತು ಈ ಕೇಜ್ರಿವಾಲ್ ಅವ್ರಿಗೆ ಒಂದು ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು, ಬೇರೆ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಿದ್ರು. ಇವತ್ತು ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಇವತ್ತು ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕು. ತಕ್ಷಣ ಅವ್ರು ರಾಜೀನಾಮೆ ಕೊಟ್ಟು ಮುಂದೆ ಅವರು ಆರೋಪ ಇವತ್ತು ಇಲ್ಲ ಅನ್ನುವಂಥದ್ದು ತೀರ್ಮಾನ ಆದ್ಮೇಲೆ ಮತ್ತೆ ಅವ್ರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ.